ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಸಿರವಾರ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ನೋಡಿ, ಹೊಸ ಬಸ್ ಸ್ಟ್ಯಾಂಡ್ ಕಟ್ತಿದ್ದಾರೆ, ನ್ಯೂ ಬಸ್ ಸ್ಟ್ಯಾಂಡ್ ಸಿರವಾರಲ್ಲಿ. ಆದರೂ ಬಸ್ ಸ್ಟ್ಯಾಂಡ್ ಅಂದರೆ ಚೆನ್ನಾಗಿದೆ. ಬಸ್ ಸ್ಟ್ಯಾಂಡ್ ಲೆಂತ್ ಇದೆ ಮತ್ತು ಅಲ್ಲಿನ ಬಸ್ ನಿಂದಿರುತ್ತೆ ನೋಡಿ ಗೈಸ್. ಇವಾಗ ಇಲ್ಲಿ ಪಾಪಮ್ಮ 8 ಪಾಪಮ್ಮ ಇದ್ದಾವೆ. ಇಲ್ಲಿಂದ ಸೆಂಟ್ರ್ ಪಾಯಿಂಟು ರಾಯಚೂರು ಮತ್ತು ಲಿಂಗಸೂರ್ಲಿಂದ ಸೆಂಟ್ರ್ ಪಾಯಿಂಟ್ ಇದು. ಮತ್ತು ಸಿರವಾರ್ಲಿಂದ ಮತ್ತು ಮಾನ್ವಿನ ಸೆಂಟ್ರ್ ಪಾಯಿಂಟ್ ಇವೆಲ್ಲ. ಸಿರವಾರ ಜಂಕ್ಷನ್ ಇದ್ದಂಗೆ ಇದು ಒಂಥರ. ಸಿಕ್ಕಾಪಟ್ಟೆ ದೊಡ್ಡದಿದೆ ಗೈಸ್ ಬಸ್ ಸ್ಟ್ಯಾಂಡು. ನೋಡಿ, ಅದ್ರ ಲೆಂತು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬಸ್ ಸ್ಟ್ಯಾಂಡ್ ಮಾತ್ರ ಚೆನ್ನಾಗಿ ಕಟ್ಟಿದ್ದಾರೆ. ನೋಡಿ, ಅಲ್ಲಿ ರೂಟ್ ಹೋಗ್ತದೆ ಗೈಸ್. ನೋಡೋಣ ಮನೆ ಗೈಸ್, ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್. ನೋಡಿ, ಬಸ್ ಸ್ಟ್ಯಾಂಡ್ ಈ ಥರ ಕಾಣಿಸುತ್ತೆ. ಸಿಕ್ಕಾಪಟ್ಟೆ ದೊಡ್ಡದಿದೆ ಗೈಸ್ ಬಸ್ ಸ್ಟ್ಯಾಂಡು. ಇನ್ನೂ ವರ್ಕಿಂಗ್ ಇದೆ ಬಸ್ ಸ್ಟ್ಯಾಂಡಿಂದು. ಬಸ್ ಸ್ಟ್ಯಾಂಡ್ ಓಪನಿಂಗ್ ಇದ್ದಾಗ ವಿಡಿಯೋ ಮಾಡ್ತೀನಿ ಗೈಸ್, ಯಾವ ಥರ ಇದೆ. ದೇವದುರ್ಗ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು ಗಾಡಿ K 36 F 1244. Devadurga depot operate ಮಾಡ್ತಾ ಇರೋದು ಗಾಡಿ. ದೇವದುರ್ಗ ಅರಕೆರೆ ಸಿರವಾರ ದೇವದುರ್ಗ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು. ಲಿಂಗಸೂರು ರಾಯಚೂರು ಕವಿತಾಳ ಸಿರವಾರ ರಾಯಚೂರು ಸೆಕೆಂಡ್ ಡಿಪೋ ಆಪ್ರೇಟ್ ಮಾಡ್ತಾರೆ. K 36 F 1405 Devadurga Sirwar 1100 ಗಾಡಿ ನಂಬರ್ ಬಂದ್ಬಿಟ್ಟು. ಅದನ್ನು ಸಿರವಾರ ರಾಯಚೂರು ಸಿಕ್ಕಾಪಟ್ಟೆ ಗೈಸ್. ನೋಡಿ ನೋಡಿ, ಬಸ್ ಸ್ಟ್ಯಾಂಡ್ ಆಗ್ತಿದೆ ನೋಡಿ ಗೈಸ್. ಮಾನ್ವಿ ಡಿಪೋ K 28 F 7 1777. Devadurga Sirwar ನೋಡಿ, ಮಾನವಿ ಸಿರವಾರ ಮಾನ್ವಿ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು K 28 F 1777. ನೋಡಿ ಗೈಸ್, ಇಲ್ಲೊಂದು ಬಂತು ದೇವದುರ್ಗ ಸಿರವಾರ K 36 F 1027 Devadurga depot operate ಮಾಡ್ತಾ ಇರೋದು.
ಸಂಸೆಷನ್ ವರ್ಕಿಂಗ್ ಇನ್ನ ಪೆಂಡಿಂಗ್ ಇದೆ ಗೈಸ್. ಬಸ್ ಸ್ಟ್ಯಾಂಡ್ ಇದು ಓಡ್ ಗಾಡಿ ಇನ್ನೊಂದು 6-7 ತಿಂಗಳು ಓಡುತ್ತೆ ಗಾಡಿ, ಗ್ಯಾಪ್ ಆಗುತ್ತೆ. ಆಮೇಲೆ ಗಾಡಿ ತುಂಬ ಹಳೆಯ ಗಾಡಿ. K 36 F 1027. ನೋಡಿ ಈಗ ಶಿವನ ಚಾಟು ಕಾಣ್ತಿದೆ ಇಲ್ಲಿ, ಸಿಕ್ಕಾಪಟ್ಟೆ ನೈಸ್ ಕಾಣ್ತಿದೆ ಬಸ್ ಸ್ಟ್ಯಾಂಡ್ ಹತ್ರ. ಮತ್ತು ನೋಡಿ ಅಲ್ಲೊಂದು ಬಂತು ಲಿಂಗಸೂರು ರಾಯಚೂರು ಕವಿತಾಳ ಸಿರವಾರ ಲಿಂಗಸೂರು ಡಿಪೋ K 36 F 1377 ಗಾಡಿ ನಂಬರ್ ಬಂದ್ಬಿಟ್ಟು ಐಚರ್ ಗಾಡಿ BS3.